ಗುಳಗಟ್ಟ ಗೇಟ್ನಿಂದ ಸ್ಕೂಲ್ವರೆಗೂ ರಸ್ತೆ ಗುಂಡಿ ಬಿದ್ದಿದ್ದು, ರಸ್ತೆಗೆ ಡಾಂಬರೀಕರಣ ಮಾಡುವಂತೆ ಗುಳಗಟ್ಟ ಗ್ರಾಮಸ್ಥರು ಒತ್ತಾಯಿಸಿದರು. ಮಳವಳ್ಳಿ ತಾಲೂಕಿನ ಗುಳಗಟ್ಟ ಗ್ರಾಮದಲ್ಲಿ ಕಳೆದ 10 ವರ್ಷದಿಂದ ಗುಳಗಟ್ಟ ಗೇಟ್ನಿಂದ ಸ್ಕೂಲ್ವರೆಗೂ ರಸ್ತೆ ಹದಗೆಟ್ಟಿದ್ದು, ಜನಪ್ರತಿನಿಧಿಗಳು ರಸ್ತೆ ದುರಸ್ತಿ ಮಾಡದೆ ನಿರ್ಲಕ್ಷ್ಯತೆ ತೋರುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ವೇಳೆ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್ ಮಾತನಾಡಿ, ಯುವಕರು ತುಂಬಿರುವ ಈ ಗ್ರಾಮದಲ್ಲಿ ರಸ್ತೆಗಳು ಗುಂಡಿ ಬಿದ್ದಿದೆ. ಜನಪ್ರತಿನಿಧಿಗಳು ಅಭಿವೃದ್ಧಿ ಮಾಡಿದ್ದೇನೆ ಎಂದು ಹೇಳಿಕೊಳ್ಳುತ್ತಿದ್ದು, ಗುಳಗಟ್ಟದ ರಸ್ತೆಯೂ ಇವರ ಕಣ್ಣಿಗೆ ಬಿದ್ದಿಲ್ಲವೇ ಎಂದರು. ಕೂಡಲೇ ಗುಳಗಟ್ಟ ಗೇಟ್ನಿಂದ ಸ್ಕೂಲ್ವರೆಗೂ ರಸ್ತೆ ಡಾಂಬರೀಕರಣ ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್, ಜನವಾದಿ ಮಹಿಳಾ ಸಂಘಟನೆಯ ಜಯಶೀಲ, ಗುಳಗಟ್ಟ ಸತೀಶ್, ಶಿವಕುಮಾರ, ವಿಜೇಂದ್ರ, ಸುಂದರ್ ರಾಜ್, ಗೋಪಿ, ಜಯೇಂದ್ರ, ಜಗದೀಶ್, ಮಲ್ಲೇಶ್, ದಿನೇಶ್, ಸುನಿಲ್, ವಸಂತಕುಮಾರ್, ಶಶಿಕುಮಾರ್ ಸೇರಿದಂತೆ ಹಲವರು ಇದ್ದರು.
ಗುಳಘಟ್ಟ ಗ್ರಾಮ ಒಂದು ರೀತಿನಲ್ಲಿ ಒಂದು ಪ್ರಗತಿಪರವಾಗಿ ಇರ್ತಕ್ಕಂತಹ ಯುವಕರ ಒಂದು ಗ್ರಾಮ ಇದು. ಈ ಗ್ರಾಮದಲ್ಲಿ ಹಲವಾರು ಜನ ಜನಮುಖಿಯಾದಂತಹ ಯುವಕರು ಇದರಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಗ್ರಾಮದಲ್ಲಿ ಒಂದು ರಸ್ತೆಯನ್ನ ಇಲ್ಲಿ ತನಕ ಮಾಡದೇ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ಒಂದು ರೀತಿಯ ವಿಪರ್ಯಾಸ ಅಂತೇಳಿ ನಾವು ಕರಿಬೇಕಾಯ್ತದೆ. ಈಗ ತಮ್ಮೆಲ್ಲರೂ ಗೊತ್ತಿರುವಂಗೆನೇ ತಾವೆಲ್ಲ ನೋಡ್ತಾ ಇದ್ದೀರಿ ಮಾಧ್ಯಮದಲ್ಲಿ ಪ್ರತಿನಿತ್ಯ ನಾನು ಅಭಿವೃದ್ಧಿ ಮಾಡಿದ್ದೀನಿ, ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಇವರಾದ್ಮೇಲೆ ಅವರು, ಅವರಾದ್ಮೇಲೆ ಇವರು ದಿನಂಪ್ರತಿ ಬರೀ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಒಬ್ಬ ನಾನು ಕಬ್ಬು ಕಡ್ದು ಅಭಿವೃದ್ಧಿ ಮಾಡಿದೆ ಅಂತಾನೆ, ಇನ್ನೊಬ್ಬ ನಾನು ಮೂಟೆ ಹೊತ್ತು ಅಭಿವೃದ್ಧಿ ಮಾಡಿದೆ ಅಂತಾನೆ. ಆ ಅಭಿವೃದ್ಧಿನಲ್ಲಿ ನಮ್ಮ ಗುಳಘಟ್ಟದ ಈ ಗುಂಡಿಗಳು ಮುಚ್ಚಲಿಲ್ವಲ್ಲ ಅನ್ನೋದೇ ನಮ್ಗೆ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಇದು. ಹಾಗಾಗಿ ಇವತ್ತು ನಾವು ಇಲ್ಲಿ ಕೇಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಅದು ಯಾರಾದ್ರೂ ಆಗಿರ್ಲಿ, ಪ್ರತಿಯೊಬ್ಬರಿಗೂ ಹೊಣೆಗಾರಿಕೆ ಇರ್ತದೆ. ಹಾಲಿ ಇರ್ಬೋದು, ಮಾಜಿ ಇರ್ಬೋದು, ಮುಂದೆ ಬಾವಿ ಇರ್ಬೋದು, ಯಾರಾದ್ರೂ ಆಗಿರ್ಲಿ, ಅವ್ರಿಗೆ ನಾಗರಿಕವಾದಂತಹ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಪ್ರಾಥಮಿಕವಾದಂತಹ ಜವಾಬ್ದಾರಿ. ಒಂದು ಗ್ರಾಮ ಅಂತ ಅನ್ನುವಾಗ ಗ್ರಾಮಕ್ಕೆ ಮುಖ್ಯವಾಗಿ ರಸ್ತೆ, ಚರಂಡಿ, ಕುಡಿಯೋ ನೀರು, ಬೀದಿ ದೀಪದ ವ್ಯವಸ್ಥೆಯನ್ನ, ಮೂಲಭೂತವಾದಂತಹ ಸೌಲಭ್ಯಗಳನ್ನ ಕಲ್ಪಿಸಬೇಕಾಗಿರ್ತಕ್ಕಂಥದ್ದು ಪ್ರಾಥಮಿಕ ಹೊಣೆಗಾರಿಕೆ. ಆಮೇಲೆ ಉಳಿದದ್ದನ್ನ ಇವರು ತಾಜ್ ಮಹಲ್ ಮಾಡ್ತಿರೋ, ಕುತುಬ್ ಮಿನಾರ್ ಮಾಡ್ತಾರೋ ಅದನ್ನ ಮಾಡ್ಲಿ. ಅವ್ರು ಮಳವಳ್ಳಿನಲ್ಲಿ ತಾಜ್ ಮಹಲ್ ಮಾಡಿದೀನಿ ಅಂದ್ಬಿಟ್ಟು ಗುಳಘಟ್ಟಕ್ಕೆ ಚರಂಡಿ ಇಲ್ಲ, ರಸ್ತೆ ಇಲ್ಲ ಅಂತಂದ್ರೆ ಅದನ್ನ ನಾವು ಅಭಿವೃದ್ಧಿ ಅಂತ ಹೇಳಿ ಪರಿಗಣಿಸೋಕೆ ಆಗೋದಿಲ್ಲ. ಅಭಿವೃದ್ಧಿ ಅಂತನ್ನುವಾಗ ಮೂಲಭೂತವಾಗಿ ಬೇಕಾಗಿರ್ತಕ್ಕಂತಹ ನಾಗರಿಕರು ಒಂದು ಗೌರವಯುತವಾಗಿ ಜೀವನವನ್ನ ನಡೆಸಲಿಕ್ಕೆ ಅಗತ್ಯ ಇರ್ತಕ್ಕಂಥದ್ದು ಏನಿದೆ ಅದನ್ನ ಒದಗಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಜನಪ್ರತಿನಿಧಿಗಳ ಒಂದು ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ತಕ್ಷಣದಲ್ಲೇನೆ ಒಂದು ವಾರದ ಒಳಗಡೆನೆ ಈ ರಸ್ತೆಯನ್ನ, ಆ ರಸ್ತೆ ಏನ್ ಗುಂಡಿ ಬಿದ್ದಿರೋದು, ಆ ಗುಂಡಿ ಬಿದ್ದಿರ್ತಕ್ಕಂಥದ್ದನ್ನ ಸರಿಪಡಿಸಬೇಕು ಮತ್ತೆ ಡಾಂಬರೀಕರಣ ಆಗಬೇಕು. ಗುಳಘಟ್ಟದ ಗೇಟ್ನಿಂದ ಹಿಡಿದು ಗ್ರಾಮದ ತನಕನೂ ಬೀದಿ ದೀಪದ ವ್ಯವಸ್ಥೆ ಆಗಬೇಕು. ಈಗಾಗಲೇ ಒಂದು ಹೋರಾಟವನ್ನ ಮಾಡಿ ಎಚ್ಚರಿಕೆಯನ್ನ ಕೊಟ್ಟರು ಅದನ್ನ ಪರಿಗಣಿಸ್ತಿರ್ತಕ್ಕಂಥದ್ದು ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಅದು ಸಾಕ್ಷಿಯಾಗಿದೆ ಅಂತ ಹೇಳ್ತಾ, ಇಂಥ ಜನಪರವಾದಂತಹ ಹೋರಾಟಗಳ ಜೊತೆನಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಗುಳಘಟ್ಟ ಗ್ರಾಮಸ್ಥರ ಜೊತೆ ನಾವು ಸದಾ ನಿಲ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಗುಳಘಟ್ಟ ಗ್ರಾಮದ ಮಳವಳ್ಳಿಯಿಂದ 2-3 ಕಿಲೋಮೀಟರ್ ದೂರ ಇರುವ ಈ ಗುಳಘಟ್ಟ ಗ್ರಾಮಕ್ಕೆ ಸಾಕಷ್ಟು ಸಾರಿ ಮಹಿಳಾ ಸಂಘಟನೆಯಿಂದ ಹೋರಾಟನೂ ಕೂಡ ಮಾಡಿದ್ದೀವಿ. ಬೂತ್ಕಳ್ಳಿ ಗೇಟಿಂದ ಸ್ಕೂಲ್ ಮನೆವರೆಗೂ ಬೀದಿ ದೀಪ ಆಗಬೇಕು, ಮತ್ತೆ ರಸ್ತೆ ಡಾಬರೀಕರಣ ಆಗಬೇಕು ಅಂತ ಹೇಳ್ಬಿಟ್ಟು ಜನವಾದಿ ಮಹಿಳಾ ಸಂಘಟನೆಯಿಂದ ಒಂದು ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟಕ್ಕೆ ಏನು ಸ್ಪಂದಿಸ್ತಾ ಇಲ್ಲ ಅಧಿಕಾರಿಗಳು. ಆದರೆ ನಮ್ಮ ಹತ್ರ ಓಟ್ ಕೇಳಬೇಕಾದ್ರೆ ಅಧಿಕಾರಿಗಳು ಗೆದ್ದಿ MLA MPಗಳು ಇದು ಪಂಚಾಯತಿಯಿಂದ ಹಿಡಿದು MLAವರೆಗೂ ನಾವು ರಸ್ತೆನ ರೆಡಿ ಮಾಡ್ತೀವಿ, ನಿನ್ಗೆ ನೀರಿನ ವ್ಯವಸ್ಥೆ ಕೊಡಿಸ್ತೀವಿ, ಬೀದಿ ದೀಪಗಳ ವ್ಯವಸ್ಥೆ ಕೊಡಿಸ್ತೀವಿ ಅಂತ ಬಂದು ಕೇಳ್ಕೊತಾರೆ. ಅವ್ರು ಗೆದ್ದು ಹೋದ ನಂತರ ಏನು ಸಂಧಿಸುವಂಥದ್ದು ಏನು ಇಲ್ಲ. ಓಟ್ ವಿಚಾರದಲ್ಲಿ ಮಾತ್ರ ನಮ್ಮ ಜನಗಳನ್ನ ಎಬ್ಬಿಸಕ್ ಬರ್ತಾರೆ ಹೊರತು ಬಿದ್ದು ಒದ್ದಾಡ್ತಾ ಇದ್ರು ಕೂಡ ಯಾಕೆ ಅಂತ ಕೇಳ್ತಾ ಇಲ್ಲ. ಈ ನಿಟ್ಟಿನೊಳಗೆ ಈ ರಸ್ತೆಯನ್ನ ಇವತ್ತು ರೈತ ಸಂಘಟನೆ ಹಾಗೂ ಜನವಾದಿ ಮಹಿಳಾ ಸಂಘಟನೆಗಳು ಈ ರಸ್ತೆ ಡಾಂಬರೀಕರಣ ಆಗ್ಬೇಕು, ಮತ್ತೆ ಬೀದಿ ದೀಪ ಆಗ್ಬೇಕು ಬುಗುತ್ಕಳ್ಳಿಯಿಂದ ಗುಳಘಟ್ಟ ಸ್ಕೂಲ್ ಮನೆವರೆಗೆ ಅಂತ ಹೇಳ್ಬಿಟ್ಟು, ಹಾಗೂ ಸಾಕಷ್ಟು ಯುವಕರು ಗುಳಘಟ್ಟ ಗ್ರಾಮದ ಯುವಕರುಗಳೆಲ್ಲ ಸೇರಿ ಇದೊಂದು ಫಸ್ಟ್ ಏಡ್ ಮಾಡ್ತಾ ಇದೀವಿ. ಇದಕ್ಕಾಗ್ಲಿಲ್ಲ ಅಂತ ಅಂದ್ರೆ ದೊಡ್ಡ ಮಟ್ಟದ ಹೋರಾಟ, ಧರಣಿ ಕೂಲಕ್ಕೂ ಕೂಡ ನಾವು ಇದ್ ಮಾಡ್ತೀವಿ. ಇಷ್ಟೊಂದು ಮಾತಾಡಿ ನಮ್ಮ ಮಾತುಗಳನ್ನು ಮುಗಿಸ್ತೀವಿ.
ದಲ್ಲಿರೋ ನಮ್ಮ ಮಾದರಿ ಗ್ರಾಮ ಗುಳಘಟ್ಟ ಗ್ರಾಮ. ಈ ಗ್ರಾಮದ ಅಭಿವೃದ್ಧಿ ಅಧಿಕಾರರು ನಮ್ಮ ಲೀಡರ್ಗಳು. ಈ ರೋಡ್ನ ನೋಡಿದ್ರೆ ಕಳೆದ 10 ವರ್ಷದಿಂದ ಏನೇನ್ ಆಗೈತೆ, ಎಷ್ಟು ಅಭಿವೃದ್ಧಿ ಆಗೈತೆ ಅನ್ನೋದು ನೀಟಾಗಿ ಕಾಣಿಸ್ತಿದೆ. ಯಾವೊಬ್ಬ ಲೀಡರ್ಗಳು ಇದನ್ನ ಮಾಡಿಸ್ಬೇಕು, ರೋಡ್ ಮಾಡಿಸ್ಬೇಕು, ಚರಂಡಿಗಳು ಮಾಡಿಸ್ಬೇಕು, ಲೈಟ್ಗಳು ಕೊಡ್ಬೇಕು, ಶುದ್ಧ ಕುಡಿ ನೀರು ಕೊಡ್ಬೇಕು, ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಯಾವ ಲೀಡರ್ಗಳು ಮಾಡ್ತಿಲ್ಲ. ಹಂಗಾಗಿ ಈ ರೋಡ್ ಏನಿದೆ ಇದಕ್ಕಾಗಿ ಇಷ್ಟೆಲ್ಲ ಗ್ರಾಮಸ್ಥರು ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಬಂದು ಇದಾಗ್ಲೇಬೇಕು ಅಂತ ನಿಂತಿದೀವಿ. ಇದನ್ನ ನಮ್ಮ ಏನು MLAಗಳಿದ್ದಾರೆ, ನಮ್ಮ ಲೀಡರ್ಗಳಿದ್ದಾರೆ, ದಯವಿಟ್ಟು ಇದನ್ನ ಪರಿಗಣಿಸಿ ನಮ್ಮ ರೋಡ್ಗೆ, ನಮ್ಮ ಊರಿಗೆ ಒಂದು ಒಳ್ಳೆ ರೋಡ್ ಕೊಡ್ಬೇಕು ಅಂತ ನಮ್ಮ ಎಲ್ಲ ಗುಳಘಟ್ಟ ಗ್ರಾಮದ ಕಡೆಯಿಂದ ನಾವು ಕಳಕಳಿಯಾಗಿ ಬೇಡ್ಕೊತಾ ಇದೀವಿ. ಇದು MLA ಅವ್ರಿಗೆ ತಲುಪುವವರೆಗೂ ನಾವು ಈ ಸ್ಟ್ರೈಕ್ನ ಮಾಡ್ತೀವಿ. ಇದು ಏನಿದೆ ಇವತ್ತು ನಾವೇನ್ ಸೇರಿದೀವಿ, ಇದು ಇವತ್ತಿಗೆ ಮಾತ್ರ ಅಲ್ಲ, ನಮ್ಮ ಊರಿಗೆ ರೋಡ್ ಆಗೋವರೆಗೂ, ನಮ್ಮ ಊರಿನ ಅಭಿವೃದ್ಧಿ ಆಗೋವರೆಗೂ ಈ ಸ್ಟ್ರೈಕು ನಿರಂತರವಾಗಿರುತ್ತೆ. ಅಥವಾ ಈ ಏನು ನಾವು ಒಗ್ಗೂಡ್ಕೊಂಡು ಮಾಡ್ತಾ ಇದೀವಿ ಈ ಕೆಲಸ, ಈ ಕಾಮಗಾರಿ ಅಭಿವೃದ್ಧಿ ನಿಲ್ಲವರೆಗೂ, ಅದೇ ಅಭಿವೃದ್ಧಿ ಆಗೋವರೆಗೂ ಇದು ನಾವು ನಿಲ್ಸಲ್ಲ, ಮಾಡೇ ಮಾಡ್ತೀವಿ. ಈ ರೋಡ್ನು ಮಾಡ್ಸೋವರೆಗೂ ಬಿಡಲ್ಲ.
ಎಷ್ಟು ವರ್ಷ ಆಯ್ತು ಸರ್ ಇದು ಸಮಸ್ಯೆ?
ಗುಳಘಟ್ಟ ಗ್ರಾಮ ಒಂದು ರೀತಿನಲ್ಲಿ ಒಂದು ಪ್ರಗತಿಪರವಾಗಿ ಇರ್ತಕ್ಕಂತಹ ಯುವಕರ ಒಂದು ಗ್ರಾಮ ಇದು. ಈ ಗ್ರಾಮದಲ್ಲಿ ಹಲವಾರು ಜನ ಜನಮುಖಿಯಾದಂತಹ ಯುವಕರು ಇದರಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಗ್ರಾಮದಲ್ಲಿ ಒಂದು ರಸ್ತೆಯನ್ನ ಇಲ್ಲಿ ತನಕ ಮಾಡದೇ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ಒಂದು ರೀತಿಯ ವಿಪರ್ಯಾಸ ಅಂತೇಳಿ ನಾವು ಕರಿಬೇಕಾಯ್ತದೆ.
ಈಗ ತಮ್ಮೆಲ್ಲರೂ ಗೊತ್ತಿರುವಂಗೆನೇ ತಾವೆಲ್ಲ ನೋಡ್ತಾ ಇದ್ದೀರಿ ಮಾಧ್ಯಮದಲ್ಲಿ ಪ್ರತಿನಿತ್ಯ ನಾನು ಅಭಿವೃದ್ಧಿ ಮಾಡಿದ್ದೀನಿ, ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಇವರಾದ್ಮೇಲೆ ಅವರು, ಅವರಾದ್ಮೇಲೆ ಇವರು ದಿನಂಪ್ರತಿ ಬರೀ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಒಬ್ಬ ನಾನು ಕಬ್ಬು ಕಡ್ದು ಅಭಿವೃದ್ಧಿ ಮಾಡಿದೆ ಅಂತಾನೆ, ಇನ್ನೊಬ್ಬ ನಾನು ಮೂಟೆ ಹೊತ್ತು ಅಭಿವೃದ್ಧಿ ಮಾಡಿದೆ ಅಂತಾನೆ. ಆ ಅಭಿವೃದ್ಧಿನಲ್ಲಿ ನಮ್ಮ ಗುಳಘಟ್ಟದ ಈ ಗುಂಡಿಗಳು ಮುಚ್ಚಲಿಲ್ವಲ್ಲ ಅನ್ನೋದೇ ನಮಗೆ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಇದು. ಹಾಗಾಗಿ ಇವತ್ತು ನಾವು ಇಲ್ಲಿ ಕೇಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ಅದು ಯಾರಾದ್ರೂ ಆಗಿರ್ಲಿ, ಪ್ರತಿಯೊಬ್ಬರಿಗೂ ಹೊಣೆಗಾರಿಕೆ ಇರ್ತದೆ. ಹಾಲಿ ಇರ್ಬೋದು, ಮಾಜಿ ಇರ್ಬೋದು, ಮುಂದೆ ಭಾವಿ ಇರ್ಬೋದು, ಯಾರಾದ್ರೂ ಆಗಿರ್ಲಿ, ಅವ್ರಿಗೆ ನಾಗರಿಕವಾದಂತಹ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಪ್ರಾಥಮಿಕವಾದಂಥ ಜವಾಬ್ದಾರಿ. ಒಂದು ಗ್ರಾಮ ಅಂತ ಅನ್ನುವಾಗ ಗ್ರಾಮಕ್ಕೆ ಮುಖ್ಯವಾಗಿ ರಸ್ತೆ, ಚರಂಡಿ, ಕುಡಿಯೋ ನೀರು, ಬೀದಿ ದೀಪದ ವ್ಯವಸ್ಥೆಯನ್ನ, ಮೂಲಭೂತವಾದಂಥ ಸೌಲಭ್ಯಗಳನ್ನ ಕಲ್ಪಿಸಬೇಕಾಗಿರ್ತಕ್ಕಂಥದ್ದು ಪ್ರಾಥಮಿಕ ಹೊಣೆಗಾರಿಕೆ. ಆಮೇಲೆ ಉಳಿದದ್ದನ್ನ ಇವರು ತಾಜ್ ಮಹಲ್ ಮಾಡ್ತಿರೋ, ಕುತುಬ್ ಮಿನಾರ್ ಮಾಡ್ತಾರೋ ಅದನ್ನ ಮಾಡ್ಲಿ.